ಇದೇ ನೋಡ್ಬೋದು ಸ್ನೇಹಿತರೆ, ಡಿಜಿಟಲ್ charging controller. ಇದು ಡಿಸ್ಪ್ಲೇ ಮಾಡೆಲ್. ಅಂದರೆ ಇಲ್ಲಿ ವೋಲ್ಟೇಜನ್ನು ನಿಮಗೆ ಡಿಸ್ಪ್ಲೇ ಶೋ ಆಗುತ್ತೆ. ಇದನ್ನು ಹೇಗೆ ಫಿಟ್ ಮಾಡೋದು ನಿಮಗೆ ಎಕ್ಸ್ಪ್ಲೇನ್ ಕೊಡಲಿಕ್ಕಿದ್ದೇನೆ. ಫಸ್ಟಿಗೆ ನೋಡಿ, ಲೋಡ್ ಕನೆಕ್ಟ್ ಮಾಡಬೇಕು. ಲೋಡನ್ನು ನಾವು ಲೈಟ್ ಇರ್ಬೋದು, ಫೆನ್ಸ್ ಮಿಷನ್ ಇರ್ಬೋದು ಅಥವಾ ಇನ್ವರ್ಟರ್ ಸಿಸ್ಟಮ್ ಯಾವುದಾದ್ರು ಲೈಟಿನ ಲೋಡಿನ ಫಸ್ಟ್ ಕನೆಕ್ಟ್ ಮಾಡಬೇಕು. ಬ್ಲ್ಯಾಕ್ ನೋಡಿ, ಪ್ಲಸ್ ಅನ್ನೋದು ಎಲ್ಲೋ ಮಾಡಿದ್ದೇವೆ ನಾವು, ರೆಡ್ ಸಹ ಮಾಡ್ಬೋದು. ಪ್ಲಸ್ ನೋಡುವ ಲೋಡಿನ ನೋಡಿ ಈಗ ಕನೆಕ್ಟ್ ಆಗಿದೆ, ರೆಡ್ ಇದಕ್ಕೆ ಕನೆಕ್ಟ್ ಆಗಿದೆ ನೋಡ್ಬೋದು. ಇದು ಲೈಟಿಗೆ ಈ ಥರ ಒಂದು ಲೈಟ್ಗಳಿಗೆ, DC ಲೈಟ್ಗಳಿಗೆ ಹೋಗುವಂಥದ್ದು, ಅದು ಕನೆಕ್ಟ್ ಆಗಿದೆ ನೋಡ್ಬೋದು ಎಲ್ಲೋ ಅನ್ನೋದು. ಹಾಗೆ ಬ್ಲೂ ಅನ್ನೋದು ಮೈನಸ್ ಮಾಡಿದೆವು, ಮೈನಸ್ಸಿಗೆ ಕನೆಕ್ಟ್ ಮಾಡಬೇಕು ಲೋಡಿನ. ಮೈನಸ್ ನೋಡಿ ಈ ಥರ ಬ್ಲೂ ಕಲರ್ ನೋಡ್ಬೋದು, ಈ ಥರ ಲೈಟ್ಗಳಿಗೆ ಮೂವ್ ಆಗುತ್ತೆ ನೋಡ್ಬೋದು ಇಲ್ಲಿ. ಹಾಗೆಯೇ ನೀವು ನೋಡ್ಬೋದು, ಎರಡನೇ ಬ್ಯಾಟ್ರಿ ಕನೆಕ್ಟ್ ಮಾಡಬೇಕು. ಫಸ್ಟಿಗೆ ಲೋಡ್, ಎರಡನೇ ಬ್ಯಾಟ್ರಿ ಕನೆಕ್ಟ್ ಮಾಡಬೇಕು. ಬ್ಯಾಟ್ರಿ ಕನೆಕ್ಟ್ ಮಾಡೋ ನೋಡ್ಬೋದು, ಪ್ಲಸ್ ಅನ್ನೋದು ನೋಡ್ಬೋದು, ರೆಡ್ ಆಗಿರುತ್ತೆ. ರೆಡ್ಡಿನ ಪ್ಲಸ್ ಅಂತ ಸಿಂಬಲ್ ಇರುತ್ತೆ ಬ್ಯಾಟ್ರಿಯಲ್ಲಿ, ಕನೆಕ್ಟ್ ಮಾಡಬೇಕು. ಹಾಗೆಯೇ ಎರಡನೇದು ನೋಡ್ಬೋದು, ಮೈನಸ್ ಆಗಿರುತ್ತೆ. ಮೈನಸ್ ಅನ್ನೋದು ನೋಡ್ಬೋದು, ಬ್ಲ್ಯಾಕ್ ನಾವು ಮಾಡಿದ್ದೇವೆ, ಅದು ಮೈನಸ್ಸಿಗೆ ಇಲ್ಲಿ ಕನೆಕ್ಟ್ ಆಗಿದೆ ನೋಡ್ಬೋದು. ಅಂದರೆ ಇದು 2.5 ಗೇಜ್ DC ವೈರನ್ನು ತಗೊಂಡಿದ್ದೇವೆ, 150 H battery ಇದು. ಈ ಮೂರನೇದಾಗಿ ನಾವು ಸೋಲಾರ್ ಪ್ಯಾನಲ್ನ್ನು ಕನೆಕ್ಟ್ ಮಾಡಬೇಕು. ಸೋಲಾರ್ ಪ್ಯಾನಲ್ ನೋಡಿ ಮೇಲ್ಗಡೆ ಅಂತ ಬಂದಿರುವಂಥ ಕೇಬಲ್ ನೋಡ್ಬೋದು. ಇದು ಇದರಲ್ಲಿ ಪ್ಲಸ್ ಅನ್ನೋದು ನಾವು ಮಾರ್ಕ್ ಮಾಡಿದ್ದೇವೆ ಗಮ್ ಟೈಪಲ್ಲಿ. ಇದನ್ನು ಪ್ಲಸ್ಸಿಗೆ ನೋಡ್ಬೋದು ಕನೆಕ್ಟ್ ಮಾಡಬೇಕು. ರೆಡ್ ಅನ್ನೋದು ಪ್ಲಸ್ ಆಗಿರುತ್ತೆ, ಅದನ್ನು ಪ್ಲಸ್ಸಿಗೆ ಕನೆಕ್ಟ್ ಮಾಡಬೇಕು. ಬ್ಲ್ಯಾಕ್ ಅನ್ನೋದು ಮೈನಸ್ ಇದೆ, ಅದು ಮಾರ್ಕಿಂಗ್ ಮಾಡಲಿ, ಅದು ಮೈನಸ್, ಅದು ಮೈನಸನ್ನು ಮೈನಸ್ಸಿಗೆ ಕನೆಕ್ಟ್ ಮಾಡಬೇಕು. ಇನ್ನೊಮ್ಮೆ ನಿಮ್ಗೆ ಹೇಳ್ತೇನೆ ನೋಡಿ, ಫಸ್ಟಿಗೆ ಲೋಡನ್ನು ಕನೆಕ್ಟ್ ಮಾಡಬೇಕು. ಲೋಡಲ್ಲಿ ಎಲ್ಲೋ ಒಂದು ಪ್ಲಸ್ ಆಗಿದೆ, ಅದು ಪ್ಲಸ್ಸಿಗೆ ಹೀಗೆ ಪ್ಲಸ್ಸಿಗೆ ಕನೆಕ್ಟ್ ಆಗುತ್ತೆ ಎರಡು ಕೇಬಲಿಗೆ. ಲೈಟ್ ಇರ್ಬೋದು, ಫೆನ್ಸ್ ಮಿಷನ್ ಇರ್ಬೋದು, ಅದು ಇನ್ವರ್ಟರ್ಗಳಿಗೆ ಕನೆಕ್ಟ್ ಆಗಿರುತ್ತೆ. ಮೈನಸ್ ಒಂದು ಬ್ಲೂ ಮಾಡಿದೆ, ಅದು ಮೈನಸ್ಸಿಗೆ ಕನೆಕ್ಟ್ ಆಗಿದೆ. ಬ್ಯಾಟ್ರಿಯ ಮೈನಸ್ ಒಂದು ಕಪ್ ಆಗಿದೆ ನೋಡಿ, ಕಪ್ ಮೈನಸ್ ಅಂತ ಸಿಂಬಲ್ ಇರುತ್ತೆ, ಅದನ್ನು ಮೈನಸ್ಸಿಗೆ ಕನೆಕ್ಟ್ ಮಾಡಿದ್ದೇವೆ. ಮೈನಸ್ ಅಂತ ಸಿಂಬಲ್ ಇರುತ್ತೆ ಬ್ಯಾಟ್ರಿ ಅಲ್ಲಿ ಕನೆಕ್ಟ್ ಮಾಡಿದ್ದೇವೆ. ಪ್ಲಸ್ ಅನ್ನೋದು ನೋಡ್ಬೋದು, ರೆಡ್ ಆಗಿದೆ, ರೆಡ್ಡನ್ನು ಇಲ್ಲಿ ರೆಡ್ಡಿಗೆ ಕನೆಕ್ಟ್ ಮಾಡಬೇಕು. ಮೂರದಾಗಿ ನೋಡಿದ್ರೆ ರೆಡ್ಡನ್ನು ಮಾರ್ಕ್ ಮಾಡಿದೆ ನೋಡು ಗಮ್ ಟೈಪನ್ನು, ಇದು ಸೋಲಾರ್ ಪ್ಯಾನಲ್ ಬಂದಂಥ ಕೇಬಲ್ ನೋಡ್ಬೋದು ಮೇಲ್ಗಡೆಯಿಂದ, ಅದನ್ನು ಇಲ್ಲಿ ಪ್ಲಸ್ಸಿಗೆ ಕನೆಕ್ಟ್ ಮಾಡಬೇಕು. ಈಗ ಮೈನಸ್ಸನ್ನು ನೋಡ್ಬೋದು ಇಲ್ಲಿ, ಇದನ್ನು ಏನು ಮಾರ್ಕ್ ಮಾಡಿದ್ದು ಮೈನಸ್, ಇದು ಮೈನಸ್ಸಿಗೆ ಕನೆಕ್ಟ್ ಮಾಡಬೇಕು. ಡಿಜಿಟಲ್ ಚಾರ್ಜ್ ಕಂಟ್ರೋಲ್, ಇದರಲ್ಲಿ MPPT technology ಇದು. ಈಗ ನ್ಯೂವೆಸ್ಟ್ ಟೆಕ್ನಾಲಜಿ ಆದ maximum power point tracking technology ಅಂತ ಇದರಲ್ಲಿ ಯೂಸ್ ಮಾಡಿರುವಂಥದ್ದು. ಹಾಗೆ ವೋಲ್ಟೇಜನ್ನು ಇನ್ಕ್ರೀಸ್ ಡಿಕ್ರೀಸ್ ಮಾಡ್ಬೋದು. ಇಲ್ಲಿ ಚಾರ್ಜಿಂಗ್ ಗೇಜ್ ಸಹ ಹೇಳುತ್ತೆ ನೋಡ್ಬೋದು. ಇದು ಒಳ್ಳೆಯ ಒಂದು ಫೈನ್ ಕ್ವಾಲಿಟಿ ಆದ ಇಂಟೆಲಿಜೆಂಟ್ ಆದ ಒಂದು ಚಾರ್ಜಿಂಗ್ ಕಂಟ್ರೋಲ್ ಆಗಿದೆ. ಇದಿಷ್ಟು ಚಾರ್ಜಿಂಗ್ ಕಂಟ್ರೋಲ್ ಫಿಟ್ ಮಾಡುತ್ತಾ ಮಾಹಿತಿ ಆಗಿದೆ ಸ್ನೇಹಿತರೆ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಾಕಷ್ಟು ಜನ ತಿಳಿಸಿ ಅಂತ ವಿನಂತಿಸಿಕೊಳ್ತಾ ಇದ್ದೇನೆ. ಧನ್ಯವಾದಗಳು.